ಇದೇನಿದು?
ವರ್ಕೌಟ್ ಮಾಡೋದಕ್ಕೆ ಟೀ ಶರ್ಟು, ಟ್ರ್ಯಾಕ್ ಪ್ಯಾಂಟು.
ಏ ಸಾಹೇಬ್ರೆ, ನಾನು ಈ ತರ ಬಟ್ಟೆ ಎಲ್ಲ ಹಾಕೋದಿಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ನಾನು ಹಾಕೋದು ಇಲ್ಲಪ್ಪ, ನನ್ನ ಕೈಲಿ ಆಗಲ್ಲ.
ಕಾನ್ಸ್ಟೇಬಲ್ ಆದರೆ ಪ್ಯಾಂಟು ಶರ್ಟು ಹಾಕಬೇಕು, ಅವಾಗ ಆಗ್ತೀಯಲ್ವಾ? ಈಗೇನು ಕಾನ್ಸ್ಟೇಬಲ್ ಆಗಬೇಕಾ ಬೇಡವಾ?
ಆಗ್ಬೇಕು.
ಮತ್ತು ಅದನ್ನು ಹಾಕೊಬೇಕು. ಈಗಲಿಂದನೇ ಇದನ್ನೆಲ್ಲ ಅಭ್ಯಾಸ ಮಾಡ್ಕೊಬೇಕು, ಅರ್ಥ ಆಯ್ತಾ?
ಅದಂಗಲ್ಲ ಸಾಹೇಬ್ರೆ, ನಾನು ಈ ತರ ಬಟ್ಟೆ ಎಲ್ಲ ಹಾಕೊಂಡ್ರೆ ಅಜ್ಜಿ ಅತ್ತೆ ಎಲ್ಲ ಏನ್ ಅನ್ಕೋತಾರೋ.
ಅವ್ರು ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಟ್ಕೊತೀನಿ. ಈಗ ತಾವು ಹಾಕೊಳ್ಳಿ. ಇವತ್ತಿಂದ ನೀನು ನನ್ನ ಜೊತೆ ವರ್ಕೌಟ್ ಮಾಡ್ತೀಯ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.